ಹಿಂದೂ ಸಾದರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಬಾಲಕಿಯರ ಉಚಿತ ವಿದ್ಯಾರ್ಥಿ ನಿಲಯ ಮತ್ತು ಪೂಜ್ಯ ಮಂಡಿ ಹರಿಯಾಣ ರವರ ಸ್ವರನಾರ್ಥ ಕಟ್ಟಡ ಉದ್ಘಾಟನಾ ಸಮಾರಂಭ ಮಾನ್ಯ ಸಂಸದರಾದ ಸೋಮಣ್ಣ ಮತ್ತು ಸಂಸದೆ ಶೋಭಾ ಕರಂದ್ಲಾಜೆರವರು, ಶಾಸಕರಾದ ಕೆ ಗೋಪಾಲಯ್ಯರವರು, ಸಂಘದ ಅಧ್ಯಕ್ಷರಾದ ರವಿಕುಮಾರ್ ರವರು ಉದ್ಘಾಟನೆ ಮಾಡುವ ಮೂಲಕ ಶಾಲೆಯ ಟಾಪರ್ಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದರು.
ಪೂಜ್ಯ ಮಂಡಿ ಹರಿಯಣ್ಣನವರ ಸ್ಮರಣಾರ್ಥ ಕಟ್ಟಡದ ಉದ್ಘಾಟನಾ ಸಮಾರಂಭ, ಪ್ರತಿಭಾ ಪುರಸ್ಕಾರ ಮತ್ತು ಯು ಪಿ ಎಸ್ ಸಿ ಸೆಂಟರ್ನ ಈ ಪ್ರಾರಂಭದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮನ್ನೆಲ್ಲ ಸುತ್ತಿ ಮಾತಾಡಿ ಹೋಗಿರ್ತಕ್ಕಂಥ ಕೇಂದ್ರ ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರೇ, ಸನ್ಮಾನ್ಯ ವಿ ಸೋಮಣ್ಣ ಸರ್ ಅವರೇ, ಈಗ ತಾನೇ ಕಾರ್ಯಕ್ರಮದ ಉದ್ದೇಶಿಸಿ ಮಾತಾಡೋದಂತ ಎಚ್ ಎಂ ರೇವಣ್ಣ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರವಿಕುಮಾರ್ ಸರ್ ಅವರೇ, ನಮ್ಮೆಲ್ಲರಿಗೂ ಹಿರಿಯರು, ಈ ಸಮಾಜದ ಅಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಅವರೇ, ಶ್ರೀಮತಿ ಚಂದ್ರು ಅವರೇ, ಲೇಲಾ ನರೇಂದ್ರ ಬಾಬು ಅವರೇ, ಲಕ್ಷ್ಮೀನಾರಾಯಣ ಅವರೇ, ಕ್ಯಾಪ್ಟನ್ ಎಂ ಎಂ ಹರೀಶ್ ಅವರೇ, ಸಮಾಜದ ಎಲ್ಲ ಮುಖಂಡರುಗಳೇ, ಬಹುಶಃ ಈ ಸ್ಥಳ ಏನಿದೆ ತಮಗೆಲ್ಲರಿಗೂ ಜ್ಞಾಪಿಸೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇದೊಂದು ಅತ್ಯಂತ ಪವಿತ್ರವಾದ ಸ್ಥಳ. ಇವತ್ತೇನು ಸಾಗರ ಸಮುದಾಯ ಭವನ ಏನಿದೆ ಇಲ್ಲಿ ಅತ್ಯಂತ ಯಶಸ್ವಿಯಾದ ತೊಂಬತ್ತು ದಿನಗಳ ಕಾಲ ಪರಮ ಹರಿಹರಪುರದ ಸ್ವಾಮೀಜಿಯವರು ಬಂದು ಇಲ್ಲೇ ಉಳಿದುಕೊಂಡು ತೊಂಬತ್ತು ದಿನ ಕಾಲ ಸುಮಾರು ಒಂದು ಮೂರು ಲಕ್ಷಕ್ಕಿಂತ ಹೆಚ್ಚಿನ ಜನಕ್ಕೆ ಅನ್ನದಾನ, ಇಲ್ಲಿ ದೇವರನ್ನ ಪೂಜಿಸಿ, ಮತ್ತೆ ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆದ್ರೆ ಇದು ಅತ್ಯಂತ ಯಶಸ್ವಿ ಆಗುತ್ತೆ, ಒಂದು ಒಳ್ಳೆಯ ಸ್ಥಳ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಕೇಂದ್ರದ ಸಚಿವರುಗಳನ್ನ ಕರೆಸಲೇಬೇಕು ಅಂತಕ್ಕಂಥದ್ದು ನಮ್ಮ ಅಧ್ಯಕ್ಷರು ಜೂನ್ ಮೂವತ್ತಕ್ಕೆ ಕಾರ್ಯಕ್ರಮ ಫಿಕ್ಸ್ ಆಗಿದ್ದು, ಅಲ್ಲಿ ಕೇಂದ್ರ ಸಚಿವರಾಯ್ತಿದ್ದಂಗೆ ಇಲ್ಲಿ ಉತ್ತರದಿಂದ ಶೋಭಾ ಕರಂದ್ಲಾಜೆ ಅವರು, ತುಮಕೂರಿನಿಂದ ಸೋಮಣ್ಣವರನ್ನ ಇಬ್ಬರು ಕರೆಸಬೇಕು ಅಂತಕ್ಕಂಥದ್ದನ್ನ ತೀರ್ಮಾನವನ್ನು ಮಾಡಿ, ಬಹುಶಃ ಇವತ್ತು ಮಾಡಬೇಕು ಇಲ್ಲ ಇಪ್ಪತ್ತೊಂದನೇ ತಾರೀಕು ಮಾಡಬೇಕು ಅಂತಕ್ಕಂಥದ್ದು, ಇಪ್ಪತ್ತೊಂದಕ್ಕೆ ಅಲ್ಲಿ ಪಾರ್ಲಿಮೆಂಟ್ ಆಗೋದ್ರಿಂದ ಅವತ್ತೆಲ್ಲರೂ ಇಪ್ಪತ್ತೆರಡರಿಂದ ಪಾರ್ಲಿಮೆಂಟ್ ಇರೋದ್ರಿಂದ ಎಲ್ಲರೂ ಕರ್ಸೋದಕ್ಕೆ ಅವತ್ತಾಗೋದಿಲ್ಲ ಅಂತಕ್ಕಂಥದ್ದು ತುರ್ತಾಗಿ ಇವತ್ತೇ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ನನ್ನ ಸ್ನೇಹಿತರಾದ ನರೇಂದ್ರ ಬಾಬು ಇದ್ದಾರೆ, ಲಕ್ಷ್ಮೀನಾರಾಯಣ ಸರ್ ಇದ್ದಾರೆ. ನಾನು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ನಾನು ಹುಟ್ಟ ಏನೋ ಶ್ರೀಮಂತರಾಗಿ ಬಂದಿರತಕ್ಕಂಥದ್ದಲ್ಲ, ಸಾಮಾನ್ಯ ರೈತ ಕುಟುಂಬದ ಬಂದಿರತಕ್ಕಂಥವ್ರು. ಇವತ್ತು ಈ ಸಾಧನ ಸಮುದಾಯ ಏನಿದೆ, ತಮ್ಮ ಸಮಾಜ ಏನಿದೆ, ಒಂದು ರಾಜ್ಯದಲ್ಲಿ ಸಣ್ಣ ಸಮಾಜ ಅಂತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಮತ್ತೆ ಇಲ್ಲಿ ಪಕ್ಕದಲ್ಲಿ ಕೆ ಎನ್ ಡಬ್ಲ್ಯೂ ಶಾಲೆ ಇದೆ, ತಮ್ಮಂತೆ ಇಷ್ಟೇ ಜಾಗ ಅಲ್ಲೂ ಇದೆ, ಅಲ್ಲೂ ಒಂದು ವಿದ್ಯಾಸಂಸ್ಥೆ ನಡೀತಾ ಇದೆ ನಡೀತಾ ಇದೆ ಅದು ಒಂದು ಅದು ಸಣ್ಣ ಸಮಾಜನೇ. ಇಲ್ಲಿ ಪಕ್ಕದಲ್ಲಿ ನೊಣಬ ಸಮಾಜ ಇದೆ, ಪಕ್ಕದಲ್ಲಿ ಇನ್ನೂರು ಮೀಟರ್ ದೂರ ಹೋದ್ರೆ ಅಲ್ಲಿ ಲೇಡೀಸ್ ಹಾಸ್ಟೆಲ್ ಇದೆ.